ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಸೆಪ್ಟೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರು ಹೇ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಈ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಇದೆ ಮತ್ತು ಏಂಜಲ್ guidance ಏನಿದೆ, ಈ ಮಂತಲ್ಲಿ ಹೇಗಿರುತ್ತೆ, ಹೇಗಿದೆ ಅಂತ ಕೂಡ ನೋಡೋಣ. ಸೆಪ್ಟೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಸೆಪ್ಟೆಂಬರ್ ತಿಂಗಳಲ್ಲಿ thank you. Hanuman ದೇವರ ಆಶೀರ್ವಾದ ಇದೆ ಅಂತ ಕೂಡ ಬಂದಿರುವಂಥದ್ದು. ಒಂದು ಬ್ಲೆಸ್ಸಿಂಗ್ಸ್ ಇದೆ ನಿಮ್ಮ ಸ್ಟ್ರೆಂತಿಗೆ ಮತ್ತು ಪ್ರೊಟೆಕ್ಷನ್ ಆಗಿ ಆಂಜನೇಯ ಸ್ವಾಮಿ ನಿಮ್ಮ ಜೊತೆ ಇರ್ತಾರೆ. ಶಿವನ ಬ್ಲೆಸ್ಸಿಂಗ್ಸ್ ಇದೆ, ಶಿವ ಪಾರ್ವತಿ ಬ್ಲೆಸ್ಸಿಂಗ್ಸ್ ಇದೆ. ಓಂಕಾರನ ಹೇಳ್ಕೊಳ್ಳೋದ್ರಿಂದ ಕೂಡ ನಿಮಗೆ ತುಂಬ ಇಲ್ಲಿ ಒಂದು ರೀತಿಯಲ್ಲಿ ತುಂಬ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಒಂದು ಸ್ಟ್ರೆಂತ್ ನಿಮ್ಮ ಜೊತೆ ಇರುತ್ತೆ ಈ ಮಂತಲ್ಲಿ. ನೀವೇನೇ ಕೆಲಸ ಮಾಡೋಕೆ ಹೋದ್ರೂ ಕೂಡ, ಏನೇ ಸಮಸ್ಯೆಗಳಾದ್ರೂ ಕೂಡ ಪ್ರೊಟೆಕ್ಷನ್ ಆಗಿ ಹನುಮಾನ್ ಅವರು ನಿಮ್ಮ ಜೊತೆ ಇರ್ತಾರೆ, ಬಜರಂಗ ಬಲಿ ನಿಮ್ಮ ಜೊತೆ ಇರ್ತಾರೆ. ತುಂಬ ಸ್ಟ್ರೆಂತಲ್ಲಿ ಇರಿ ನೀವು, ತುಂಬ ಸ್ಟ್ರಾಂಗ್ ಆಗಿ ಇರಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಆಂಜನೇಯ ಸ್ವಾಮಿಯವರಿಂದ, ಹನುಮಂತನಿಂದ, ಬಜರಂಗ ಬಲಿಯಿಂದ ನಿಮಗೆ ಒಂದಿಷ್ಟು ಪ್ರೊಟೆಕ್ಷನ್ನು ಮತ್ತು ಸ್ಟ್ರೆಂತ್ಗೆ ಒಂದು ಬ್ಲೆಸ್ಸಿಂಗ್ಸ್ ಈ ಮಂತಲ್ಲಿ, ಅಂದರೆ ಸೆಪ್ಟೆಂಬರ್ ಮಂತಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ವೃಷಭ ರಾಶಿಯವರಿಗೆ ಹೇಗಿರುತ್ತೆ ಅಂತ ನೋಡೋಣ. ಸೆಪ್ಟೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಹೇಗಿರುತ್ತೆ? ಸೆಪ್ಟೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಹೇಗಿರುತ್ತೆ? Thank you. ತುಂಬ ಸ್ಟ್ರಾಂಗ್ ಪರ್ಸನ್ ನೀವಾಗಿರ್ತೀರ, ಒಬ್ಬರು ಜವಾಬ್ದಾರಿಯುತ ವ್ಯಕ್ತಿಗಳಾಗಿರ್ತೀರ, ತುಂಬ ಹೆಸರು ಮಾಡಿರುವಂಥ ವ್ಯಕ್ತಿಗಳಾಗಿರ್ತೀರ. ತುಂಬ ಪ್ರೀತಿ ಬಗ್ಗೆ, ಜವಾಬ್ದಾರಿ ಬಗ್ಗೆ ತುಂಬ ಹೆಚ್ಚಿನ ಗಮನಗಳು ನಿಮ್ಮ ಮೇಲೆ ಇರುತ್ತೆ. ಕೆಲವರು ಟ್ವೆಂಟಿ ಫೈವ್ ಇಯರ್ಸ್ ಆಗಿರ್ಬೋದು, ಇನ್ನು ಕೆಲವ್ರಿಗೆ ಟ್ವೆಂಟಿ ಫೈವ್ ಏಜ್ ಮೇಲೆ ಸಂಬಂಧಪಟ್ಟಿರುವಂಥ ವ್ಯಕ್ತಿಗಳು ಆಗಿರ್ತೀರ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು. ಒಂದು ಪ್ರೀತಿ ವಿಚಾರದಲ್ಲಿ ಮತ್ತು ಇನ್ನೊಂದು ಜವಾಬ್ದಾರಿಗಳ ವಿಚಾರದಲ್ಲಿ, ನಿಮ್ಗೆ ಏನೋ ಸಿಗಬೇಕಾಗಿರುವಂಥ ವಿಚಾರದಲ್ಲಿ ಈ ಮಂತು ನೀವು ತುಂಬ ಇಷ್ಟಪಡ್ತೀರಾ. ಏನೋ ಪಡ್ಕೊಳ್ಳೋ ವಿಚಾರವಾಗಿ, ತುಂಬ ಫೈನಾನ್ಷಿಯಲಿ ವಿಚಾರವಾಗಿ ಆಗಿರ್ಬೋದು, ಪ್ರೀತಿ ವಿಚಾರದಲ್ಲಿ ತುಂಬ ಒಳ್ಳೆ ಒಂದು ಒಂದು ಒಳ್ಳೆ ವಿಚಾರಗಳು ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮಗೆ ಸಿಗಬೇಕಾಗಿರುವಂಥ ಅಧಿಕಾರ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಕೆಲಸ ಆಗಿರ್ಬೋದು, ನಿಮಗೆ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಒಂದು ದುಡ್ಡಿನ ವಿಚಾರವಾಗಿ ಯೋಚನೆ ಮಾಡ್ತಾ ಇರೋರಿಗೆ, ದುಡ್ಡಿನ ವಿಚಾರವಾಗಿ ಸಮಸ್ಯೆಗಳಾಗಿರುವವ್ರಿಗೆ ಇಲ್ಲಿ ಒಂದು ಹ್ಯಾಪಿನೆಸ್ ಬರುವಂಥದ್ದು, ದುಡ್ಡು ಕೂಡ ಬರುವಂಥದ್ದು ಇದೆ. ದುಡ್ಡಿನ ವಿಚಾರದಲ್ಲಿ ತುಂಬ ಫೀಲಿಂಗಲ್ಲಿ ಇರ್ತೀರ, ಹಾಗಾಗಿ ಆದರೂ ಕೂಡ ದುಡ್ಡು ಬರುತ್ತೆ ಅಂತ ಕೂಡ ಬಂದಿರುವಂಥದ್ದು. ನಾಲ್ಕು ವರ್ಷದಿಂದ ಸಂಬಂಧಪಟ್ಟಂಗೆ ಏನೋ ನಾಲ್ಕು ವರ್ಷಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಫ ಹೆಲ್ತ್ ವಿಚಾರವಾಗಿ ಏನೋ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ಬೋದು. ಇಲ್ಲ ನಾಲ್ಕು ವರ್ಷದಿಂದ ಮಗು ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಮಗು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಒಂದು ಒಳ್ಳೆ ರೀತಿಯ ಆನ್ಸರ್ ಸಿಗುತ್ತಾ ಅಂತ ಅಂದ್ಕೊಂಡಿರೋರಿಗೆ ಅದು ಕೂಡ ಸಿಗುತ್ತೆ ಒಂದು ಅಂತ ಬಂದಿರುವಂಥದ್ದು. ಇಲ್ಲಿ ನಿಮ್ಮ ನಿಮ್ಮ ಜೊತೆ ಇರುವಂಥವ್ರಾಗಿರ್ಬೋದು, ನೀವು ಅಂದ್ಕೊಂಡಿರುವಂಥದ್ದು ಒಂದು will power ನಿಮ್ಮ ಜೊತೆ ಇರುತ್ತೆ. ನಿಮ್ಮ ನಾಲೆಡ್ಜ್ ಏನಿದೆ ಈ ತಿಂಗಳಲ್ಲಿ ಅದು ವರ್ಕ್ ಆಗುತ್ತೆ ಅಂತ ಬಂದಿರುವಂಥದ್ದು. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿದೆ, ಒಂದು ಹೊಸ ಪ್ರೀತಿ ಬರೋದ್ರಲ್ಲಿ ಇದೆ. ಯಾರೋ ಫೋನ್ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರೆ ಫೋನ್ ಕಾಲ್ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಮತ್ತು ಒಂದು ಅಧಿಕಾರ ಆಗಿರ್ಬೋದು, ಇಲ್ಲಿ ಬ್ಲೆಸ್ಸಿಂಗ್ಸ್ ಆಗಿರ್ಬೋದು, ಪ್ರೀತಿ ವಿಚಾರ ಆಗಿರ್ಬೋದು, ದಿನಗಳಿಂದ ವರ್ಷಗಳಿಂದ ಕಾಯ್ತಾ ಇರುವಂಥದ್ದಾಗಿರ್ಬೋದು, ದುಡ್ಡಿನ ವಿಚಾರ ಆಗಿರ್ಬೋದು, ನಿಮ್ಮ ಹ್ಯಾಂಡ್ ಅವರಲ್ಲಿ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ನೀವು ಏನೋ ಒಂದು ವಿಚಾರವಾಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇರುವುದಾಗಿರ್ಬೋದು, ಜಾಬ್ ಆಗಿರ್ಬೋದು, ಕೆರಿಯರ್ ಆಗಿರ್ಬೋದು, ಎಲ್ಲ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ತುಂಬ ಬ್ಲೆಸ್ಸಿಂಗ್ಸ್ ಇಲ್ಲಿ ನಿಮಗೆ ಇದೆ ಅಂತ ಕೂಡ ಇದೆ. ಇಲ್ಲಿ ತಂದೆ ಜಾಗ ಆಗಿರ್ಬೋದು, ಇಲ್ಲ ನಿಮ್ಮ ಯಜಮಾನರಿಗೆ ಸಂಬಂಧಪಟ್ಟ ರೀತಿಯಲ್ಲಿ ಏನೋ ಯೋಚನೆ ಮಾಡ್ತಾ ಇದ್ದೀರಾ, ಆಸ್ತಿ ವಿಚಾರ ಆಗಿರ್ಬೋದು, ಮತ್ತು ನಿಮ್ಮ ಯಜಮಾನರಿಗೆ ಸಂಬಂಧಪಟ್ಟಂಗೆ ತುಂಬ ಕಷ್ಟದಲ್ಲಿ ಇದ್ದಾರೆ ಅವರು ಅನ್ನೋದು ನಿಮಗೆ ಯೋಚನೆ ಆಗಿರ್ಬೋದು, ಇಲ್ಲ ಅವರಿಗೆ ಏನೋ ಆರೋಗ್ಯದಲ್ಲಿ ಏರುಪೇರಾಗಿರ್ಬೋದು, ಎಲ್ಲೋ ಏನೋ ವಿಚಾರಗಳನ್ನು ನಡೀತಾ ಇರ್ಬೋದು, ಎಲ್ಲೋ ಏನೋ ಕೇಳಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಅಂದರೆ ಈ ವಿಚಾರವಾಗಿ ಅಂದರೆ ಮತ್ತು ಇಲ್ಲಿ ಯಾರೋ ನಿಮಗೆ ಏನೋ ಮಾಡಿದ್ದಾರೆ ಅನ್ನೋ ವಿಚಾರವಾಗಿ ನಿಮ್ಮ ಯಜಮಾನರಿಗಾಗಿರ್ಬೋದು, ಮತ್ತು ತಂದೆ ಸ್ಥಾನದಲ್ಲಿರುವಂಥವ್ರಾಗಿರ್ಬೋದು, ಇಲ್ಲ ನಿಮಗೆ ಆಗಿರ್ಬೋದು, ಇಲ್ಲಿ ಈ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಯೋಚನೆ ಮಾಡ್ತೀರಾ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ತುಂಬ ಸ್ಯಾಲ್ರಿ ಬರುವಂಥದ್ದಿದೆ, ತುಂಬ ದಿನಗಳಿಂದ ಕಾಯ್ತಾ ಇರುವಂಥ ಸ್ಯಾಲ್ರಿ ಕೂಡ ಬರುತ್ತೆ, ದುಡ್ಡು ಕೂಡ ಬರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಕೆಲವ್ರಿಗೆ ಇಲ್ಲಿ ಆರೋಗ್ಯದಿಂದ ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಮತ್ತು ಅವರಿಗೋಸ್ಕರ ನೀವೇನೋ ಇಲ್ಲಿ ಸಮಥಿಂಗ್ ರಾಂಗ್ ಆಗಿ ಡಿಸೈಡನ್ನು ಮಾಡ್ಕೊಂಡಿದ್ರಿ, ಬಟ್ ಅದರಲ್ಲೂ ಕೂಡ ಎಚ್ಚೆತ್ಕೊಂಡು ಉಳ್ಕೊಂಡಿದ್ದೀರಾ ಅಂತ ಕೂಡ ಇದೆ. ಇದಾಗಿರೋದಕ್ಕೆ ಕಾರಣ ಏನೋ ಸಮಸ್ಯೆಗಳನ್ನು ಮಾಡಿದ್ದಾರೆ ಅದಕ್ಕೆ ಅಂತ ಈ ಮಂತಲ್ಲಿ ನಿಮಗೆ ಗೊತ್ತಾಗುತ್ತೆ. ಮತ್ತು ಮೋಸ ಹೋಗ್ತಾ ಇರುವಂಥದ್ದು, ನಿಮಗೆ ನೀವು ಇಲ್ಲಿ ಮೋಸ ಮಾಡ್ಕೊಂಡಿರುವಂಥದ್ದು, ತುಂಬ ಇಲ್ಲಿ ನಿಮಗೆ ನೀವು ಮೋಸ ಮಾಡ್ಕೊಂಡಿರ್ಬೋದು. ಕಷ್ಟಪಟ್ಟಿಟ್ಟಿರುವಂಥ ದುಡ್ಡನ್ನು ಮೋಸ ಕಳ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ದುಡ್ಡಿನ ವಿಚಾರ ಆಗಿರ್ಬೋದು, ಮನೆ ವಿಚಾರ ಆಗಿರ್ಬೋದು, ಸ್ಯಾಲ್ರಿ ವಿಚಾರ ಆಗಿರ್ಬೋದು, ವರ್ಕ್ ವಿಚಾರವಾಗಿ ಆಗಿರ್ಬೋದು. ಇಲ್ಲಿ ದುಡ್ಡಿನ ವಿಚಾರದಲ್ಲಿ ಈ ವೀಕಲ್ಲಿ ಅಂದರೆ ಸಾರಿ ಈ ಮಂತಲ್ಲಿ ನೀವು ತುಂಬ ಎಚ್ಚರಿಕೆನ ವಹಿಸಬೇಕು. ಮೋಸ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಹಂಗಾಗಿ ತುಂಬ ಇಲ್ಲಿ ಹುಷಾರಾಗಿ ಇರಿ ಅಂತ ಕೂಡ ಬಂದಿರುವಂಥದ್ದು. ಗಾಡಿ ತಗೊಂಡಿರೋ ಗಾಡಿ ತಗೊಳ್ಳುವಂಥ ಚಾನ್ಸಸ್ ಇದೆ ಈ ಮಂತಲ್ಲಿ. ಗಾಡಿ ತಗೊಳ್ಳುವಂಥದ್ದು ಇದೆ. ನಿಮ್ಮ ವೀಲ್ ಪವರ್ ನಿಮ್ಮ ಜೊತೆ ಇರುತ್ತೆ. ಮತ್ತು ಆಂಜನೇಯ ಸ್ವಾಮಿ ಆಗಿರ್ಬೋದು, ಇಲ್ಲಿ ಶನಿ ಮಹಾತ್ಮ ಅವರು, ಶನಿ ಮಹಾತ್ಮಗೆ ಸಂಬಂಧಪಟ್ಟವರಾಗಿರ್ಬೋದು, ಮುನೇಶ್ವರಿಗೆ ಸಂಬಂಧಪಟ್ಟವರಾಗಿರ್ಬೋದು, ಈಶ್ವರನಿಗೆ ಸಂಬಂಧಪಟ್ಟವರಾಗಿರ್ಬೋದು, ಈ ಥರ ಒಂದು ಆಂಜನೇಯರಿಗೆ ಸಂಬಂಧಪಟ್ಟ ರೀತಿಯಲ್ಲಾಗಿರ್ಬೋದು ಹೋಗುವಂಥ ಅದು ಕೂಡ ಇದೆ. ಈ ಮಂತಲ್ಲಿ ಹೋಗಿ ಬರ್ತೀರಾ ಅಂತ ಕೂಡ ಇದೆ. ಅಲ್ಲಿ ಹೋಗಿ ನೀವು ಗಾಡಿನ ಗಾಡಿ ತೊಗೊಂಡು ಹೋಗುವಂಥ ಚಾನ್ಸಸ್ ಕೂಡ ಇರ್ಬೋದು. ಈ ಮಂತಲ್ಲಿ ತುಂಬ ಒಳ್ಳೆ ಬ್ಲೆಸ್ಸಿಂಗ್ಸ್ ಕೂಡ ಇದೆ, ಮೋಸ ಹೋಗುವಂಥದ್ದು ಕೂಡ ಇದೆ. ತುಂಬ ಎಚ್ಚರಿಕೆ ವಹಿಸಿ ಅಂತ ಕೂಡ ಇದೆ. ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೆಚ್ಚಾಗಿ ನೀವು ಇಲ್ಲಿ ದುಡ್ಡಿನ ವಿಚಾರವಾಗಿ, ಹೆಲ್ತ್ ವಿಚಾರವಾಗಿ ಹೆಚ್ಚು ಗಮನನ ಕೊಡಿ, ತುಂಬ ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಇದೆ. ಈ ಮಂತಲ್ಲಿ ನಿಮ್ಮ ಫ್ಯಾಮಿಲಿ ವಿಚಾರವಾಗಿ ಏನೋ ಆಸ್ತಿ ವಿಚಾರವಾಗಿ ಮಾತುಕತೆಗಳು ನಡಿಬೋದು, ಅಗ್ರಿಮೆಂಟ್ಗಳು ಆಗ್ಬೋದು, ಇಲ್ಲ ಮನೆ ತಗೊಳ್ಳುವಂಥದ್ದಿದೆ. ನಿಮ್ಮ ಫ್ಯಾಮಿಲಿ ನೀವು ಒಂದೇ ಕಡೆ ಸೇರುವಂಥದ್ದಾಗಿರ್ಬೋದು, ಅವರಿಂದ ಬರಬೇಕಾಗಿರುವಂಥ ಆಸ್ತಿ ನಿಮಗೆ ಸಿಗ್ಬೋದು. ಪ್ರಾಣಿನ ತಗೊಳ್ಳುವಂಥದ್ದಿದೆ, ಯಾವುದೋ ನೀವು ಸಾಕು ಪ್ರಾಣಿಗಳನ್ನ ಈ ಮಂತಲ್ಲಿ ತಗೊಂಡು ಸಾಕ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಇಲ್ಲಿ ಫೈನಾನ್ಷಿಯಲಿ ತುಂಬ ಕಷ್ಟಪಟ್ಟಿರುವಂಥದ್ದು ಏನಿದೆ ನಿಮ್ಮ ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಎಚ್ಚರಿಕೆಯನ್ನು ವಹಿಸಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮನಸ್ಸಿಗೆ ಬೇಜಾರ ಮಾಡಿಕೊಂಡು ತುಂಬ ಬೆಡ್ ರೆಸ್ಟ್ ಮಾಡುವಂಥದ್ದು. ಬೆಡ್ ರೆಸ್ಟ್ ಅಂದರೆ ಸುಮ್ಮನೆ ಮಲಗಿರೋದಷ್ಟೇ, ನೀವು ರೆಸ್ಟ್ ಮಾಡ್ತಾ ಇರಲ್ಲ. ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದಿದೆ. ತುಂಬ ನಿಮಗೆ ಮನಸ್ಸಿಗೆ ತುಂಬ ನೋವಾಗುವಂಥ ಚಾನ್ಸಸ್ ಇದೆ. ಹಾಗಾಗಿ ತುಂಬ ಎಚ್ಚರಿಕೆಯನ್ನು ವಹಿಸಿ ದಯವಿಟ್ಟು. Don't worry, ಎಲ್ರಿಗೂ ಸಮಸ್ಯೆಗಳು ಬಂದೇ ಬರುತ್ತೆ, ಅದೆಲ್ಲವೂ ಕೂಡ ಸರಿ ಹೋಗುತ್ತೆ. ಹಾಗಾಗಿ ತುಂಬ ಅಪ್ಸೆಟ್ ಆಗೋದು ಬೇಡ ಅಂತ ಕೂಡ ಹೇಳ್ತಾ ಏಂಜಲ್ಸಿಂದ ನಿಮ್ಗೆ ಏನು guidance ಇದೆ ಅಂತ ನೋಡೋಣ. ವೃಷಭ ರಾಶಿಯವರಿಗೆ ಏಂಜಲ್ಸ್ ಏನು ಗೈಡೆನ್ಸ್ನ ಕೊಡ್ತಾ ಇದ್ದೀರಾ? ಸೆಪ್ಟೆಂಬರ್ ತಿಂಗಳಲ್ಲಿ ಏನು guidance ಇದೆ? ಸೆಪ್ಟೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಏನು ಗೈಡೆನ್ಸನ್ನು ಕೊಡ್ತೀರಾ? ಏನೇ ಒಂದು ಫೈನಾನ್ಷಿಯಲ್ ವಿಚಾರವಾಗಿ, ದುಡ್ಡಿನ ವಿಚಾರವಾಗಿ ಆಗಿರ್ಬೋದು, ದಯವಿಟ್ಟು ಇನ್ಫಾರ್ಮೇಷನ್ನ ತಗೊಳ್ಳಿ ಅಂತ ಬರ್ತಾ ಇದೆ. ಇನ್ಫಾರ್ಮೇಷನ್ ತುಂಬ ಅವಶ್ಯಕತೆ ಇದೆ. Angels please.
ವೃಷಭ ರಾಶಿಯವರಿಗೆ ನೀವು ರೆಡಿ ಆಗಿರಿ. ಒಂದು ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಒಂದು ಹೆಲ್ಪ್ಫುಲ್ ಪೀಪಲ್ ನಿಮಗೆ ಸಿಗುವಂಥದ್ದಿದೆ, ಸಿಗ್ತಾರೆ ಕೂಡ. ನಿಮಗೆ ಬೇಕು ಅಂತ ಅಂದರೆ ಜನಗಳ ಹೆಲ್ಪನ್ನು ಕೂಡ ನೀವು ತಗೊಳ್ಬೋದು. ಇನ್ನು ಒಂದಿಷ್ಟು ವಿಚಾರಗಳನ್ನು ನೀವು ಸರಿಯಾಗಿ ತಿಳ್ಕೊಂಡಿಲ್ಲ, ವಿಚಾರಗಳನ್ನ ತಿಳ್ಕೊಂಡು ಕಲೆಕ್ಟ್ ಮಾಡಿಕೊಂಡು ಮುಂದುವರಿಯಿರಿ ಅಂತ ಕೂಡ ಬಂದಿರುವಂಥದ್ದು. ವ್ಯಕ್ತಿ ವಿಚಾರವಾಗಿ ಆಗಿರ್ಬೋದು, ದುಡ್ಡಿನ ವಿಚಾರ, ಕೆಲಸದ ವಿಚಾರ, ಪ್ರತಿಯೊಂದು ವಿಚಾರದಲ್ಲೂ ಸರಿಯಾಗಿ ಇನ್ಫಾರ್ಮೇಷನ್ ತಿಳ್ಕೊಂಡು ಮುಂದುವರಿರಿ ಅಂತ ಬಂದಿರುವಂಥದ್ದು. ನೋ ನೀಡ್ ಟು ವರಿ, ಅಷ್ಟು ದೊಡ್ಡ ಮಟ್ಟಿಗೆ ಏನಿಲ್ಲ. ನಿಮ್ಮ ಜೊತೆ ಏಂಜಲ್ಸ್ ಇದ್ದಾರೆ, ಒಂದು ಹ್ಯಾಪಿ ಚೇಂಜಸ್ ಬರ್ತಾ ಇದೆ, ಯೂನಿವರ್ಸ್ ನಿಮ್ಗೆ ಏನೋ ಕೊಡ್ತಾ ಇದ್ದಾರೆ ಅಂತ ಅಂದರೆ ಅವ್ರು ನಿಮ್ಮ ಜೊತೆ ಕನೆಕ್ಟ್ ಆಗಿರ್ತಾರೆ. ಬಟ್ ನೀವು ಕೂಡ ಎಚ್ಚರಿಕೆನ ವಹಿಸಬೇಕು ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.